Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬುದ್ಧಿಗೆ ಜ್ಞಾನವೇ ಮದ್ದು, ಮೆಡಿಸನ್ ಫಾರ್ the intellect. ಈ ಮುರಳಿಯಲ್ಲಿ ತಂದೆಯು ಜ್ಞಾನವನ್ನು ಬುದ್ಧಿಯ ಔಷಧಿ ಎಂದು ಕರೆದಿದ್ದಾರೆ. ಕಲಿಯುಗದಲ್ಲಿ ನಮ್ಮ ಬುದ್ಧಿಯು ಕಲ್ಲು ಬುದ್ಧಿಯಾಗಿ, ಸ್ಟೋನ್ ಲೈಕ್ ಮಾರ್ಪಟ್ಟಿದೆ. ಅದನ್ನು ಮತ್ತೆ ಪಾರಸ ಬುದ್ಧಿಯನ್ನಾಗಿ, ಡಿವೈನ್ ಇಂಟೆಲೆಕ್ಟ್ ಪರಿವರ್ತಿಸಲು ನಿತ್ಯವೂ ಈ ಈಶ್ವರೀಯ ವಿದ್ಯೆಯನ್ನು ಓದಬೇಕು. ಪಾರಸನಾಥ ಬುದ್ಧಿವಂತರಿಗೂ ಬುದ್ಧಿವಂತನಾದ ತಂದೆಯು ನಮ್ಮನ್ನು ತನ್ನ ಸಮಾನರನ್ನಾಗಿ ಮಾಡಿಕೊಳ್ಳುತ್ತಾರೆ. ಅಮೃತ, ನಿಜವಾದ ಅಮೃತವೆಂದರೆ ಈ ಜ್ಞಾನ. ಇದು ಆತ್ಮವನ್ನು ಪವಿತ್ರಗೊಳಿಸುತ್ತದೆ. ಅದೃಷ್ಟದ ಜಾಗೃತಿ ಮತ್ತು ಗೃಹಸ್ಥ ಧರ್ಮ. ನಮ್ಮ ಅದೃಷ್ಟವು ಸತ್ಯುಗದಲ್ಲಿ ಬೆಳಗುತ್ತಿರುತ್ತದೆ ಮತ್ತು ಕಲಿಯುಗದಲ್ಲಿ ಮಲಗಿರುತ್ತದೆ. ಪವಿತ್ರ ಗೃಹಸ್ಥ ಆಶ್ರಮ. ಸತ್ಯುಗದಲ್ಲಿ ದೇವತೆಗಳು ಪವಿತ್ರ ಕುಟುಂಬ ಜೀವನವನ್ನು ನಡೆಸುತ್ತಿದ್ದರು. ಅದನ್ನೇ ಆಶ್ರಮ ಎನ್ನಲಾಗುತ್ತಿತ್ತು. ರಾಜಋಷಿ ನಾವು ಈಗ ಸಂಸಾರದಲ್ಲಿದ್ದರೂ ವಿಕಾರಗಳನ್ನು ಸನ್ಯಾಸ ಮಾಡಿ ರಾಜ ಋಷಿಗಳಾಗಬೇಕು. ಅಂದರೆ ಕಮಲ ಪುಷ್ಪದಂತೆ ಪವಿತ್ರವಾಗಿರಬೇಕು. ಶಿವ ಮತ್ತು ಶಂಕರನ ನಡುವಿನ ವ್ಯತ್ಯಾಸ. ಅನೇಕರು ಶಿವ ಮತ್ತು ಶಂಕರನನ್ನು ಒಬ್ಬನೇ ಎಂದು ಭಾವಿಸುತ್ತಾರೆ. ಆದರೆ ಬಾಬಾ ಇಂದು ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಶಿವ ಇವರು ಪರಮಪಿತ ಪರಮಾತ್ಮ, ಜನ್ಮ ಮರಣಗಳ ಚಕ್ರಕ್ಕೆ ಬಾರದವರು. ಶಂಕರ ಇವರು ಒಬ್ಬ ದೇವತೆ, ಆಕಾರಿ ಸೃಷ್ಟಿಯ ನಿವಾಸಿ. ಶಿವನು ಬ್ರಹ್ಮನ ಶರೀರದಲ್ಲಿ ಪ್ರವೇಶಿಸಿ ಜ್ಞಾನವನ್ನು ನೀಡುತ್ತಾರೆ. ಆದ್ದರಿಂದಲೇ ಅವರನ್ನು ಶಿವಾಚಾರ್ಯ ಎಂದು ಕರೆಯಲಾಗುತ್ತದೆ. ಮುಖ್ಯ ಸಾರಾಂಶ ವಿಷಯ: ಕಲಿಯುಗ ಈಗ, ಸತ್ಯುಗ ಭವಿಷ್ಯದಲ್ಲಿ. ಬುದ್ಧಿ ಈಗ ಕಲ್ಲು ಬುದ್ಧಿ ಅಂದರೆ ತಮೋ ಪ್ರಧಾನ, ಪಾರಸ ಬುದ್ಧಿ ಅಂದರೆ ಸತೋ ಪ್ರಧಾನ. ಜೀವನ ಪತಿತ ಗೃಹಸ್ಥ ಧರ್ಮ, ಪವಿತ್ರ ಗೃಹಸ್ಥ ಆಶ್ರಮ. ಅದೃಷ್ಟ ಮಲಗಿರುವ ಅದೃಷ್ಟ, ಬೆಳಗುವ ಜಾಗೃತ ಅದೃಷ್ಟ ಸತ್ಯುಗದಲ್ಲಿ. ಸಂಬಂಧ ದೇಹದ ಮೇಲಿನ ಮೋಹ, ಆತ್ಮಿಕ ಸಂಬಂಧ ಅಂದರೆ ನಷ್ಟ ಮೋಹಿ. ಇಂದಿನ ವಿಶೇಷ ಅಂಶಗಳು ಧಾರಣೆಗಾಗಿ. ನಷ್ಟ ಮೋಹಿಗಳಾಗುವುದು ಅಮ್ಮ ಸತ್ತರು ಹಲ್ವ ತಿನ್ನಿ ಎಂಬ ಮಾತಿನಂತೆ ಯಾವುದೇ ಲೌಕಿಕ ಪರಿಸ್ಥಿತಿ ಬಂದರೂ ತಂದೆಯ ನೆನಪಿನಲ್ಲಿ ಹರ್ಷಿತರಾಗಿರಬೇಕು. ಅಳುವ ಮಾತು ಜ್ಞಾನಿಗಳಿಗೆ ಶೋಭಿಸುವುದಿಲ್ಲ. ಶ್ರೀಮತದ ಪಾಲನೆ, ಮನುಷ್ಯರ ಹೇಳಿಕೆ ಕೇಳಿಕೆ ಮಾತುಗಳನ್ನು ಬಿಟ್ಟು ಒಬ್ಬ ತಂದೆಯ ಶ್ರೀಮತದಂತೆ ನಡೆದು ಸದ್ಗತಿಯನ್ನು ಪಡೆಯಬೇಕು. ಸೌಜನ್ಯ ಮತ್ತು ಏಕತೆ. ಮೊದಲು ನೀವು, ಫಸ್ಟ್ you ಎಂಬ ಮಂತ್ರವನ್ನು ಅಳವಡಿಸಿಕೊಂಡ್ರೆ ಸಫಲತೆ ಖಚಿತ. ಇತರರಿಗೆ ಗೌರವ ನೀಡುವುದೇ ಗೌರವ ಪಡೆದುಕೊಳ್ಳುವ ದಾರಿ. ವರದಾನ: ಸದಾ ಹರ್ಷಿತವಾಗಿರುವುದು ಬ್ರಾಹ್ಮಣ ಜೀವನದ ನೈಜ ಸಂಸ್ಕಾರ. ನಿಮ್ಮ ದಿವ್ಯ ಗುಣಗಳನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಮಾಯೆಯ ಅವಗುಣಗಳಿಂದ ದೂರವಿರಿ. ಪ್ರಾತಃ ಮುರಳಿ, ಸ್ಥಳ ಬಾಪ್ದಾದ ಗೀತೆಯ ಸಾಲು ಅದೃಷ್ಟವನ್ನು ಬೆಳಗಿಸಿಕೊಂಡು ಬಂದಿದ್ದೇನೆ. ಈ ಸಾಲು ಕೇಳಿದಾಗ ಆತ್ಮಕ್ಕೆ ರೋಮಾಂಚನವಾಗಬೇಕು. ಏಕೆಂದರೆ ನಾವು ಇಲ್ಲಿ ಬಂದಿರುವುದು ಮಲಗಿರುವ ಅದೃಷ್ಟವನ್ನು ಜಾಗೃತಗೊಳಿಸಲು. ಪ್ರಶ್ನೆ: ಯಾವ ಔಷಧಿಯು ಮಕ್ಕಳನ್ನು ತಂದೆಯ ಸಮಾನ ಬುದ್ಧಿವಂತರನ್ನಾಗಿ ಮಾಡುತ್ತದೆ? ಅದಕ್ಕೆ ಉತ್ತರ, ಈ ಜ್ಞಾನ ವಿದ್ಯೆಯೇ ಬುದ್ಧಿಯ ಔಷಧಿ. ನಿತ್ಯ ಓದಿ ಚಿಂತಿಸಿ ಧಾರಣೆ ಮಾಡಿದರೆ ಕಲ್ಲು ಬುದ್ಧಿ ಪಾರಸ್ ಬುದ್ಧಿಯಾಗಿ ಪರಿವರ್ತನೆ ಆಗುತ್ತದೆ. ತಂದೆ ಪಾರಸನಾಥ ಅವರು ಕಬ್ಬಿಣವನ್ನು ಬಂಗಾರ ಮಾಡುವಂತೆ ಆತ್ಮವನ್ನು ದೇವತೆ ಮಾಡುತ್ತಾರೆ. ಇಂದಿನ ಮುರಳಿಯ ಆಳವಾದ ಸಾರ: ಮಲಗಿರುವ ಅದೃಷ್ಟ ಜಾಗೃತಗೊಳಿಸುವವರು ಯಾರು? ಕಲಿಯುಗದಲ್ಲಿ ಅದೃಷ್ಟ ಮಲಗಿದೆ, ಸತ್ಯುಗದಲ್ಲಿ ಅದೃಷ್ಟ ಜಾಗೃತ. ಆದರೆ ಅದೃಷ್ಟ ಬೆಳಗಿಸುವವರು ಒಬ್ಬರೇ, ಪರಮಪಿತ ಪರಮಾತ್ಮ. ಹಾಗೆ ಒಂದು ಮಗು ಹುಟ್ಟಿದಾಗ ವಾರಸುದಾರ ಎಂದು ಸಂತೋಷವಾಗುತ್ತದೆ. ಹಾಗೆ ಆತ್ಮಜ್ಞಾನವನ್ನು ಸ್ವೀಕರಿಸಿದಾಗ ಅವನು ವಿಶ್ವದ ಮಾಲೀಕನಾಗುವ ವಾರಸುದಾರನಾಗುತ್ತಾನೆ. ಪಾರಸ ಬುದ್ಧಿಯ ರಹಸ್ಯ: ದೇವತೆಗಳು ಎಂದಿಗೂ ಕಲ್ಲು ಬುದ್ಧಿಯವರು ಅಲ್ಲ.
ರಾವಣ ರಾಜ್ಯದಲ್ಲಿ ಆತ್ಮ ಕೆಳಗಿಳಿದು ಕಲ್ಲು ಬುದ್ಧಿಯಾಗುತ್ತದೆ. ಈಗ ತಂದೆ ಮತ್ತೆ ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಿದ್ದಾರೆ. ಜ್ಞಾನ ಇದು ಔಷಧಿ, ಶ್ರೀಮತ ಅದಕ್ಕೆ ಚಿಕಿತ್ಸೆ ವಿಧಾನ, ಧಾರಣೆ ಶಾಶ್ವತ ಆರೋಗ್ಯ. ನಿಜವಾದ ಅಮೃತವೇನು? ಗಂಗಾ ಜಲವಲ್ಲ, ಪಾದ ತೊಳೆಯುವ ನೀರುವಲ್ಲ. ನಿಜವಾದ ಅಮೃತ ಜ್ಞಾನಾಮೃತ. ಈ ಜ್ಞಾನ ಆತ್ಮವನ್ನು ಪವಿತ್ರಗೊಳಿಸುತ್ತದೆ, ಆತ್ಮಾನುಭವ ನೀಡುತ್ತದೆ, ಸತ್ಯ ಸ್ವರೂಪವನ್ನು ತೋರಿಸುತ್ತದೆ. ದುಃಖದ ರಹಸ್ಯ. ಜನರು ಹೇಳುತ್ತಾರೆ, ದೇವರು ಮಗುವನ್ನು ತೆಗೆದುಕೊಂಡರು. ಆದರೆ ಸತ್ಯ ಏನು? ಆತ್ಮ ತನ್ನ ಪಾತ್ರ ಮುಗಿಸಿ ಇನ್ನೊಂದು ಪಾತ್ರಕ್ಕೆ ಹೋಗುತ್ತದೆ. ಸತ್ಯುಗದಲ್ಲಿ ಅಳುವ ಮಾತೇ ಇಲ್ಲ. ಜ್ಞಾನವಿದ್ದರೆ ಮೋಹವಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ನಷ್ಟಮೋಹಿಯಾಗಿರಿ. ಅನಾದಿ ನಾಟಕ, ಈ ವಿಶ್ವ ನಾಟಕ ಅನಾದಿ, ಆರಂಭವಿಲ್ಲ, ಅಂತ್ಯವಿಲ್ಲ. ಆತ್ಮ 84 ಜನ್ಮಗಳ ಚಕ್ರವನ್ನು ಸುತ್ತುತ್ತದೆ. ಪಾತ್ರ ನಿಖರವಾಗಿ ದಾಖಲಿಸಲಾಗಿದೆ. ತಂದೆ ಮಾತ್ರ ಸಂಪೂರ್ಣ ಜ್ಞಾನಸಾಗರ. ಧಾರಣೆಗಾಗಿ ಮುಖ್ಯ ಅಂಶಗಳು: ರಾಜಋಷಿಯಾಗಬೇಕು, ಸರ್ವ ವಿಕಾರಗಳ ಸನ್ಯಾಸ ಮಾಡಬೇಕು, ಗೃಹಸ್ಥದಲ್ಲಿ ಪವಿತ್ರ ಜೀವನ ಮಾಡಬೇಕು, ಎಲ್ಲರಿಗೆ ಸುಖ ನೀಡುವ ದೇವತೆ ಸ್ವರೂಪರಾಗಿ ಜ್ಞಾನ ಟಾನಿಕ್. ಹೇಳಿಕೆ ಕೇಳಿಕೆ ಮಾತು ಬಿಟ್ಟು ಶ್ರೀಮತದಂತೆ ನಡೆದು ಒಬ್ಬ ತಂದೆಯಿಂದಲೇ ಕೇಳಿ ಮೋಹಜೀತರಾಗಿರಿ. ವರದಾನ: ಜ್ಞಾನ ಸ್ವರೂಪ ಭವ. ಜ್ಞಾನ ಸ್ಮರಣೆ ಮಾಡುವವರು ಸದಾ ಹರ್ಷಿತರಾಗಿರುತ್ತಾರೆ. ದಿವ್ಯ ಗುಣಗಳು ನಮ್ಮ ನಿಜವಾದ ಸಂಸ್ಕಾರ, ಅವಗುಣಗಳು ಮಾಯೆಯ ಸಂಗದೋಷ. ಸರ್ವಶಕ್ತಿವಂತ ಸ್ಥಿತಿಯಲ್ಲಿ ಇರುವಾಗ ಯಾವ ಅಸುರಿ ಸಂಸ್ಕಾರವೂ ಹತ್ತಿರ ಬರಲಾರದು. ಸ್ಲೋಗನ್: ಸಂಪೂರ್ಣತೆಯ ಲಕ್ಷ್ಯ ಇಟ್ಟರೆ ಸಂಕಲ್ಪದಲ್ಲೂ ಆಕರ್ಷಣೆ ಬರುವುದಿಲ್ಲ. ಅವ್ಯಕ್ತ ಸೂಚನೆ: ಸಫಲತೆಯ ಮಂತ್ರ ಏಕತೆ, ವಿಶ್ವಾಸ, ಆತ್ಮಿಕ ತಾಯಿತ.
ಮಹಾಮಂತ್ರ: ಮೊದಲು ನೀವು. ನಾನು ಅಳಿದು ನೀನು ಮುಂದಾದರೆ ಅದೇ ನಿಜವಾದ ಆತ್ಮಿಕ ಜಯ. ಗೌರವ ಕೊಡುವವನೇ ಗೌರವ ಪಡೆಯುತ್ತಾನೆ. ಅಂತಿಮ ಆತ್ಮಿಕ ಸಂದೇಶ. ಮಧುರಾತಿ ಮಧುರ ಮಕ್ಕಳೇ, ತಂದೆಯ ಬಳಿಗೆ ಬಂದಿರುವುದು ಕೇವಲ ಜ್ಞಾನ ಕೇಳಲು ಅಲ್ಲ, ಸ್ವಂತ ಅದೃಷ್ಟವನ್ನು ಜಾಗೃತಗೊಳಿಸಲು. ಪ್ರತಿದಿನ ಈ ಔಷಧಿಯನ್ನು ತೆಗೆದುಕೊಳ್ಳಿ, ಜ್ಞಾನವನ್ನು ಓದಿ, ಯೋಗದಲ್ಲಿ ನೆಲೆಸಿ, ಧಾರಣೆ ಮಾಡಿ. ಹಾಗಾದರೆ ಕಲ್ಲು ಬುದ್ಧಿಯಿಂದ ಪಾರಸ ಬುದ್ಧಿ, ಮಾನವನಿಂದ ದೇವತೆ, ಭಕ್ತಿಯಿಂದ ಜ್ಞಾನ, ದುಃಖದಿಂದ ಸುಖಧಾಮ. om shanti.
ಈ ವಿಡಿಯೋ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಮುರಳಿಯನ್ನು ಆನಂದಿಸಿರಿ.